ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಅರ್ವಿನು ಆಲ್ರೆಡಿ ಸ್ಕೂಲಿಗೆ ಹೋದ. ಒಂದು ತಮ್ಮನ ಅವನು ಪೂಜೆ ಅದೆಲ್ಲ ಮಾಡಿಕೊಂಡು ಅವನು ಕಾಲೇಜ್ಗೆ ಹೋದ ನೋಡ್ರಿ. ಹಸ್ಬೆಂಡು ಮತ್ತು ಅಜ್ಜ ಅವರು ಸ್ವಲ್ಪ ಕೆಲಸ ಐತೆ ಅಂತಂದು ಹೊರಗೆ ಹೋಗ್ಯಾರ. ಬೆಳಗ್ಗೆನ ಜಲ್ದಿನ ಹೋಗ್ಯಾರ ಬಿಡ್ರಿ. ಅರವಿಂದ್ ಸ್ಕೂಲ್ಗೆ ಹೋಗೋಕ್ಕಿಂತ ಮೊದಲು 6 ಗಂಟೆಕನ ಹೋಗ್ಬಿಟ್ರು ಅವರು ಹೊರಗೆ. ಸೊ ಬೆಳಗ್ಗೆ 6 ಗಂಟೆಕನ ಹೋದ್ರು ಅವರು. 6, 6:30 ಆಗಿ ಅಂತಂದು ಕಾಣತ್ತ ಟೈಮು. ಸೊ ಬೆಳಗ್ಗೆನ ಹೋದ್ರೆ ಇನ್ನು ಮಧ್ಯಾಹ್ನ ಬರ್ತಾರ. ಸೊ ಅಷ್ಟ್ರೊಳಗೆ ಈಗ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ಈಗ ಕ್ಯಾರೆಟ್ ಪಲ್ಯ ಮಾಡಬೇಕು. ಕ್ಯಾರೆಟ್ ಪಲ್ಯ ಮಾಡೋಕೆ ಕ್ಯಾರೆಟ್ ತುರ್ಕೊಳಕಂತೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟು ಪಾಲಕ್ ರೈಸ್ ಮಾಡಿತ್ತು. ಇನ್ನೂ ಸ್ವಲ್ಪ ಅಷ್ಟು ಐತಿ, ಒಬ್ರು ತಿನ್ನುವಷ್ಟು. ಇವತ್ತು ರೊಟ್ಟಿ ಏನು ಮಾಡಂಗಿಲ್ಲ. ರೊಟ್ಟಿ ಅದಾವೆ, ನಿನ್ನೆ ನೈಟನ್ನ ಮಾಡಿದ್ನಲ್ಲ ರೊಟ್ಟಿ. ಸೊ ರೊಟ್ಟಿ ಅದಾವು. ನಮ್ಮ ಅಜ್ಜನ ಪೂರ್ತಿ ಕಷ್ಟ ಒಂದು ಎರಡು ಮಾಡಿಕೊಟ್ಬಿಡ್ತೀನಿ ಅಜ್ಜಗಷ್ಟ. ಆ್ಯಂಡ್ ಪಲ್ಯನೂ ನೈಟ್ ಮಾಡಿರೋದು ಐತಿ, ಬೆಂಡೆಕಾಯಿ ಪಲ್ಯ ನಮಗೆಲ್ಲ ಆಗುತ್ತದು. ಸೊ ಕ್ಯಾರೆಟ್ ಒಂದು ಮೂರ ಕ್ಯಾರೆಟ್ ಇತ್ತು ನೋಡ್ರಿ. ಕ್ಯಾರೆಟ್ನ ಈಗ ಚೆಂದಾಗಿ ತೊಳ್ಕೊಂಡು ನೋಡ್ರಿ, ತುರಮ್ಯಾಗ ಹಾಕಿ ತುರಿದು ಒಗ್ಗರಣೆ ಕೊಟ್ಬಿಡ್ತೀನಿ. ತುರಿದನು ಮಾಡ್ಬೋದು, ಹೆಚ್ಚಿನೂ ಮಾಡ್ಬೋದು. ಬಟ್ ಈಗ ತುರಿದನ ಮಾಡ್ತೀನಿ, ಯಾಕಂತಂದ್ರೆ ನಮ್ಮ ಅಜ್ಜಗ ಹಲ್ಲಿಲ್ಲಲ್ಲ, ಹಲ್ಲಿನ ಸಟ್ಟ ತೊಗೊಂಬಂದಾರೋ ಏನು ಬಿಟ್ಟು ಬಂದಾರೋ ಗೊತ್ತಿಲ್ಲ. ಒಂದೊಂದು ಸಲ ಬರುವಾಗ ತೊಗೊಂಬಂದಿರ್ತಾರ, ಒಮ್ಮೊಮ್ಮೆ ತೊಗೊಂಬಂದಿರಂಗಿಲ್ಲ. ಸೊ ಹೆಚ್ಚು ಮಾಡಿದ್ರೆ ಹಲ್ಲಿಗೆ ಬರಂಗಿಲ್ಲಲ್ಲ, ಸೊ ಹಾಗಾಗಿ. ಸೊ ಬರ್ರಿ, ಇವತ್ತಿನ ಇಡೀ ವ್ಲಾಗ್ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಈಗ ಮಧ್ಯಾಹ್ನ ಬರ್ತಾರ. ಸೊ ಅಷ್ಟ್ರೊಳಗೆ ಈಗ ಪಲ್ಯ ಮಾಡ್ಬಿಡ್ತೀನಿ. ಪಲ್ಯ ಮಾಡ್ಕೊಂಡು ಬಟ್ಟೆ ತೊಳೆದು ಅಷ್ಟ್ರೊಳಗೆ ಬರ್ತಾರ ಅವರು. ಅವಾಗ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಟ್ಬಿಡ್ತೀನಿ ಅಜ್ಜಗೆ. ಸೊ ನೀವೇನು ಮಾಡಿದ್ರಿ ಮಾರ್ನಿಂಗ್ ಬ್ರೇಕ್ಫಾಸ್ಟು, ಮಧ್ಯಾಹ್ನಕ್ಕೆ ಅಡುಗೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂಕರ ಡೈಲಿ ರೊಟ್ಟಿ ಅಂಕರ ಬೇಕಾ. ಒಂದು ಹೊತ್ತುನು ಅಲ್ಲ, ಮತ್ತು ಮೂರು ಹೊತ್ತು ರೊಟ್ಟಿ ಬೇಕಾ ನಮ್ಮ ಮನ್ಯಾಗ ಹಂಗೆ ನೋಡಕ್ಕೆ ಹೋದ್ರ. ಸೊ ನಮ್ಮ ಮನ್ಯಾಗನ ಮಧ್ಯಾಹ್ನ ಮತ್ತು ನೈಟ್ ರೊಟ್ಟಿ ಇರ್ತಾವು. ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ ಮಾಡಿರ್ತೀನಿ. ಬೆಳಗ್ಗೆ ಹಸ್ಬೆಂಡಿಗೆ ಬೇಕಾ ರೊಟ್ಟಿ ಹೇಳಬೇಕು ಅಂತಂದ್ರೆ ಬೆಳಗ್ಗೆನ ಮಾಡಿರ್ತೀನಿ. ನಾನು ಸ್ವಲ್ಪ ಚೇಂಜ್ ಇರಲಿ ಒಂದು ಹೊತ್ತರ ಅಂತಂದು ಮುಂಜಾನೆ ಒಂದು ಹೊತ್ತು ಬ್ರೇಕ್ಫಾಸ್ಟ್ ಮಾಡಿರ್ತೀನಿ. ಅದ್ರಾಗ ಹಸ್ಬೆಂಡು ಅವ್ರಿಗೆ ಇಷ್ಟ ಬಂದ್ರೆ ತಿಂತಾರ, ಒಂದು ಸ್ವಲ್ಪ ಟೇಸ್ಟ್ ಮಾಡ್ತಾರ. ಇಲ್ಲ ಅಂತಂದ್ರೆ ಅವರು ರೊಟ್ಟಿನ ತಿಂತಾರ.
ಇವತ್ತು ಬೆಳಗ್ಗೆಯಿಂದ ಒಟ್ಟು ಮಳಿನ ಇಲ್ಲ ನೋಡ್ರಿ. ನಿನ್ನೆಯಿಂದ ಒಂದು ಸ್ವಲ್ಪ ಕಡಿಮೆ ಆಗೈತಿ. ನಿನ್ನೆ ಮಳಿನೂ ಆಗೈತಿ, ಬಿಸಿಲು ಬಿದ್ದೈತಿ. ಬಟ್ ಇವತ್ತು ಬೆಳಗ್ಗೆ ನಂತರ ಮಳಿನ ಇಲ್ಲ. ಈಗ ಒಂದು ವಾರದಿಂದ ಅಂಕರ್ ಎಲ್ಲಿ ನಾನ್ ಸ್ಟಾಪ್ ಮಳಿ ಸುರ್ದಿದ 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 ನೋಡ್ರಿ. ಇವತ್ತೊಂದು ಸ್ವಲ್ಪ ಎಲ್ಲ ಬೆಳಕು ಬಿಸಿಲು ಎಲ್ಲ ಕಂಡೇವಿ. ಬಟ್ಟೆನ ಒಣಗಂಗಿಲ್ಲ ಫ್ರೆಂಡ್ಸ್, ಅದ ಮೇನ್ ಪ್ರಾಬ್ಲಮ್ ಹೇಳ್ಬೇಕು ಅಂತಂದ್ರ. ಇಲ್ಲಿ ತೆಗೆದು ಅಲ್ಲಿ ಹಾಕೋದು, ಅಲ್ಲಿ ತೆಗೆದು ಇಲ್ಲಿ ಹಾಕೋದು, ಇದ ಆಗುತ್ತೆ ಬರೀ ಕೆಲಸ. 3 ದಿನ 4 ದಿನ ಬೇಕು ಬಟ್ಟೆ ಒಣಗಾಕ. ಕಾಟನ್ ಬಟ್ಟೆ ಅಂಕರ ಜಲ್ದಿ ಒಣಗಂಗನ ಇಲ್ಲ. ಸೊ ಈಗ ನೋಡ್ರಿ, ಕ್ಯಾರೆಟ್ ತುರ್ಕೊಂಡೆ, ನೋಡ್ತಾ ಇರ್ಬೋದು. ಕ್ಯಾರೆಟ್ ತುರ್ಕೊಂಡು ಉಳ್ಳಾಗಡ್ಡಿ ಟಮಾಟೆ ನಾನು ಕಟ್ ಮಾಡಿಕೊಂಡೆ. ಆ್ಯಂಡ್ ಈಗ ಅಲ್ಲಿ ಒಗ್ಗರಣೆ ಕೊಡೋಕೆ ನೋಡ್ರಿ, ಬಾಣಲಿಗೆ ಈಗ ಎಣ್ಣೆ ಹಾಕಿಟ್ಟಿನಿ 2 ಟೇಬಲ್ ಸ್ಪೂನ್ ಅಷ್ಟು. ಎಸ್, ಈಗ ನೋಡ್ರಿ ಎಣ್ಣೆ ಬಿಸಿ ಆಗೈತಿ ಈಗ. ಸೊ ಸಾಸಿವೆ ಜೀರಿಗೆ ಹಾಕ್ಕೊಂಡು ಕರ್ಬೇವು ಸೊಪ್ಪು ಹಾಕ್ಕೊತೀನಿ. ಈಗ ಉಳ್ಳಾಗಡ್ಡೆ ಹಾಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ ಟೊಮೊಟೊ ಹಾಕೊಳಕಂತೀನಿ. ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೋಡಿ, ಸಿಂಪಲ್ಲಾಗಿ ನಾನು ಕ್ಯಾರೆಟ್ ಪಲ್ಯ ಯಾವ ರೀತಿ ಮಾಡ್ತೀನಿ ಅಂತೇಳಿ ತೋರ್ಸಕ್ಕಂತೀನಿ. ಇದು ಅಂಗಡಿಯಾಗಿದ್ದು ತೊಗೊಂಬಂದಿದ್ದು ಖಾರದ ಪುಡಿ. ಸೊ ಖಾರ ಐತಿದು, ಅದಕ್ಕೆ ಸ್ವಲ್ಪ ಹಾಕ್ತೀನಿ. ಅದು ಕಡಿಮೆ ಬಿದ್ದರೆ ಮತ್ತೆ ಹಾಕ್ತೀನಂತ. ಅಂದ್ರೆ ಖಾರ ಖಾಲಿ ಆಗಿತ್ತಾ, ಊರಾಗಿದ್ದು ತೊಗೊಂಬಂದಿದ್ದು. ಸೊ ಹಂಗಾಗಿ ಅಂಗಡಿಯಾಗಿದ್ದು ತೊಗೊಂಬಂದೆ ನೋಡ್ರಿ. ಸಿಕ್ಕಾಪಟ್ಟೆ ಖಾರ ಐತಿ. ಅದ ಮನ್ಯಾಗ ಕುಟ್ಟಿಸ್ಕೊಂಬಂದಿದ್ದ ಖಾರ ಆದ್ರೆ 2 ಚಮಚ ಹಾಕಿರ್ತೀವಿ, ಅದ ಇದು ಆದ್ರೆ ಅರ್ಧ ಚಮಚ ಹಾಕಬೇಕು. 2 ಚಮಚ ಇಲ್ಲಿ ಅರ್ಧ ಚಮಚ ಇರ್ತದೆ, ಜಾಸ್ತಿ ಮೆಣಸು ಹಾಕಿರ್ತಾರ. ಸೊ ಹಂಗಾಗಿ ಈಗ ಖಾರ ಉಪ್ಪು ಸೊ ಎಲ್ಲ ಈಗ ಒಗ್ಗರಣೆ ಕೊಟ್ಟಿದ್ದಾಯಿತು. ಸೊ ಈಗ ತುರ್ಕೊಂಡಿರುವಂತಹ ಕ್ಯಾರೆಟ್ ಹಾಕ್ಕೊತೀನಿ.
ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಒಗ್ಗರಣೆನ ಲೋ ಫ್ಲೇಮ್ನಾಗ ಇಟ್ಕೊ, ಲೋ ಫ್ಲೇಮ್ ಒಗ್ಗರಣೆ ಕೊಡಬೇಕಾದ್ರೆ ಲೋ ಫ್ಲೇಮ್ ಇಟ್ಕೊಂಡು ಒಗ್ಗರಣೆ ಕೊಡ್ಬೇಕು ನೋಡ್ರಿ. ಅಂದ್ರೆ ಹೊತ್ತಂಗಿಲ್ಲ. ಜಾಸ್ತಿ ಬೇಡ ಫ್ರೆಂಡ್ಸ್, ಕುದ್ಕೊಂಡಿರ್ತೀವಲ್ಲ, ಸ್ವಲ್ಪ ಅಷ್ಟ ನೀರು ಹಾಕಿ ಕುದಿಸ್ಕೊಳೋಣ. ಸೊ ಇದಕ್ಕೆ ಯಾವುದೇ ರೀತಿ ಕೊಬ್ಬರಿ ರುಬ್ಬ ಹಾಕಬೇಕು, ಶೇಂಗಾ ಅದು ರುಬ್ಬ ಹಾಕಬೇಕು, ಗುರೆಳ್ ಪೌಡ್ರ್ ಹಾಕಬೇಕು, ಸೊ ಇದು ಯಾವುದೋ ಹಾಕೋ ನೆಸೆಸಿಟಿ ಇಲ್ಲ ನೋಡ್ರಿ. ಸೊ ಇಷ್ಟ ಸಿಂಪಲ್ ಆಗಿ ಒಗ್ಗರಣೆ ಕೊಟ್ರು ಟೇಸ್ಟಿಯಾಗಿರ್ತೈತಿ. ಇದನ್ನ ಒಂದು 10-15 ನಿಮಿಷ ಪ್ಲೇಟ್ ಮುಚ್ಚಿ ಕುದಿಸ್ಕೊಳ್ಳೋಣ. ಎಸ್ ನೋಡ್ರಿ ಫ್ರೆಂಡ್ಸ್, ಕ್ಯಾರೆಟ್ ಪಲ್ಯ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಖಾರ ಆಗೈತೋ ಏನು ಮಾಡೈತೆ ಅಂತಂದು. ಖಾರ ಆಗ್ಬಿಟ್ಟೈತಿ ಫ್ರೆಂಡ್ಸ್. ಬರೀ ಅರ್ಧ ಚಮಚ ಹಾಕೀನಿ, ಖಾರ ಆಗ್ಬಿಟ್ಟೈತಿ. ಏನು ಮಾಡೋದು? ನಮ್ಮ ಅಜ್ಜಗ ರೊಟ್ಟಿ ಜೋಡಿ ತಿನ್ನೋ ಕಮ್ಮಿ ಅನಿಸ್ಬೋದು. ಜಸ್ಟ್ ಒಂದು ಚೂರೇ ಚೂರು ಟೇಸ್ಟ್ ಮಾಡೀನಿ ಅಷ್ಟ, ಮತ್ತು ಖಾರ ಖಾರ ಅಂತ ಅನ್ನಿಸ್ತು. ನೋಡೋಣ ಏನಾಗುತ್ತಂತೇಳಿ. ಈಗ ರೆಡಿ ಅಂಕರ ಆತಿದ್ದು ಪಲ್ಯ. ಈಗ ನಮ್ಮ ಅಜ್ಜ ಬಂದಿಂದ ರೊಟ್ಟಿ ಮಾಡಿಕೊಡ್ತೀನಿ. ಎಸ್, ಈಗ ನೋಡ್ರಿ, ಹಸ್ಬೆಂಡ್ ಮತ್ತು ಅಜ್ಜ ಬಂದ್ರೆ ಈಗ ಜಸ್ಟ್ ಬಂದು ನೀರು ಕುಡಿದು ಮಲ್ಕೊಂಡಾರ. ನಾನು ರೊಟ್ಟಿ ಮಾಡ್ಬೇಕಂತೇಳಿ ನೋಡ್ರಿ, ಅವ್ರು ಬರೋಕ್ಕಿಂತ ಮೊದಲು ಜಿಗಿ ಹಾಕಿ ಇಟ್ಟೇನಿ. ಬಂದ ಗಟ್ಲೆನ ಹಿಟ್ಟು ನಾದ್ಕೊಂಡು ಬಿಸಿ ಬಿಸಿ ಮಾಡಿಕೊಟ್ರಾತು ಅಂತೇಳಿ. ಬಟ್ ಇನ್ನೂ ಹಸು ಆಗಿಲ್ಲ ಅಂತ, ಇನ್ನೊಂದು ತಾಸು ಬಿಟ್ಟು ನೋಡ್ತಾರಂತ, ಇಲ್ಲ ಅಂತಂದ್ರೆ ಒಮ್ಮಕ್ಳೇ ಸಂಜೆಗೆ ನಾ ಉಣ್ತೀನಿ ಅಂತಂದು. ಸೊ ಈ ವಯಸ್ಸಾಗಿತ್ತಲ್ಲ ಫ್ರೆಂಡ್ಸು, ಸೊ ಇದೇ ರೀತಿ ನೋಡ್ರಿ, ಹಸು ಆಗಂಗಿಲ್ಲ ಅಂತ. ಬೆಳಗ್ಗೆ ಜಸ್ಟ್ ಒಂದು ಕಪ್ ಟೀ ಕೊಡ್ತಾರೆ ಅಷ್ಟ, ಅದು ಬ್ಲ್ಯಾಕ್ ಟೀ. ಸೊ ಅಷ್ಟು ಬಿಟ್ಟು ಏನೂ ತಿಂದಿಲ್ಲ ನೋಡ್ರಿ. ಸೊ ಹಸ್ಬೆಂಡ್ ಈಗ ನೋಡ್ರಿ ಊಟ ಮಾಡಕ್ಕಂತಾರ. ಸೊ ನೋಡ್ತಾ ಇರ್ಬೋದು, ಅಜ್ಜ ಅಂಕರ ಊಟ ಮಾಡಂಗಿಲ್ಲ ಅಂತಂದು ಅವರು ಈಗ ಜಸ್ಟ್ ನೀರು ಅಷ್ಟ ಕುಡಿದು ಮಲ್ಕೊಂಡಾರ. ಇನ್ನೊಂದು ಮನೆಗೆ ಬರಕ್ಕೆ ಒಂದು ತಾಸನ ಇರುತ್ತನ್ನೋವಾಗ ಹಸ್ಬೆಂಡ್ ಫೋನ್ ಮಾಡಿದ್ರು ಆ್ಯಕ್ಚುಲಿ, ಇನ್ನೊಂದು ತಾಸ್ನಾಗ ಬರ್ತೀವಿ, ಅಜ್ಜಿಗೆ ಹಸುವಾಗಿರುತ್ತೆ, ಅಡುಗೆ ರೆಡಿ ಮಾಡಿರೋ ಅಂತೇಳಿ. ಪಲ್ಯ ಎಲ್ಲ ರೆಡಿ ಮಾಡಿ ಇಟ್ಟೆ, ಇನ್ನು ರೊಟ್ಟಿ ಮಾಡೋದು ಜಿಗಿನೂ ಹಾಕಿಟ್ಟೆ. ಬಂದ ಕೂಡಲೇ ಬಿಸಿ ಮಾಡಿಕೊಡ್ಬೇಕು ಅಂತಂದ್ರೆ ಹಸುವಾಗಿಲ್ಲ ಅಂತ ನೋಡ್ರಿ ಹಿಂಗಾಗತ್ತೆ. ಸೊ ಈಗ ನೋಡ್ರಿ, ಒಂದು ಸ್ವಲ್ಪ ಎದ್ಕೊಂತ ಬುಕ್ ಹಿಡ್ದದು ಓದಕ್ಕಂತಾರ. ಅವೆಲ್ಲ ಮಾತಾಡ್ಕೊಂತ ಕುಂತಿದ್ವಿ. ನಮ್ಮ ಅಜ್ಜಗ ಬುಕ್ ಓದೋದು ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಯಾವುದೇ ಬುಕ್ ಸಿಗಲಿ ಒಟ್ಟು ಓದ್ತಿರ್ತಾರೆ. ಆ್ಯಂಡ್ ನ್ಯೂಸ್ ಪೇಪರ್ ಸಿಕ್ಕರು ಅಷ್ಟೇ, ಎಲ್ಲೇ ಒಂದು ಬಸ್ ಸ್ಟಾಪ್ನ್ಯಾಗ ಆಗಿರ್ಬೋದು, <laughs> ಬಸ್ನ್ಯಾಗ ಆಗಿರ್ಬೋದು, ಮನ್ಯಾಗ ಆಗಿರ್ಬೋದು, ಒಟ್ಟು ಬುಕ್ ಕಣ್ಣಿಗೆ ಕಂಡು ಅಂತಂದ್ರೆ ಬುಕ್ ಓದೋದು ಭಾಳ ಇಂಟ್ರೆಸ್ಟ್ ಐತಿ. ಸೊ ಅದೊಂದು ಹಾಬಿ ಐತೆ ಅಂತಂದು ಹೇಳ್ಬೋದು ನಮ್ಮ ಅಜ್ಜಗೆ. ಆ್ಯಂಡ್ ಹಸ್ಬೆಂಡು ಒಂದು ಸ್ವಲ್ಪ ಮಾರ್ಕೆಟ್ ಕಡೆ ಹೋಗಿ ಬರ್ತೀನಿ ಅಂತಂದು ಹೋಗಿ ಡಿಮಾರ್ಟ್ಗೆ ಒಂದಷ್ಟು ಗ್ರೋಸರಿ ಐಟಮ್ ತೊಗೊಂಬಂದಾರ ನೋಡ್ರಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಅವಲಕ್ಕಿ ತೊಗೊಂಬಂದಾರ. ಈ ಸಲ ನೋಡ್ರಿ ಪ್ಯಾಕೆಟ್ ಅವಲಕ್ಕಿ ತೊಗೊಂಬಂದಾರ. ಪ್ರತಿ ಸಲ ಲೂಸ್ ಅವಲಕ್ಕಿ ತರ್ತಿದ್ವಿ. ಆ್ಯಂಡ್ ಇವನ್ನ ಯಾಕೆ ತರಕ್ಕೆ ಹೋಗಿದ್ರು? ಇನ್ನೂ ಒಂದು ಪ್ಯಾಕೆಟ್ ಹಂಗೈತೆ ಫ್ರೆಂಡ್ಸ್, ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇವ್ರಕ್ಕೆಲ್ಲ ಮತ್ತೊಂದು ತೊಗೊಂಬಂದಾರ ನೋಡ್ರಿ. ಜೀರಿಗೆ, ಇದು ಸಾಸ್ವೆ ತೊಗೊಂಬಂದಾರ. ಅರ್ಶಿನ ಪುಡಿ ಇವ್ರು ಬೆಳಗ್ಗೆ ಅಷ್ಟು ಹಾಕೀನಿ. ಹೊಸ ಅರ್ಶಿನ ಪ್ಯಾಕೆಟ್ ಕಟ್ ಮಾಡಿ ಬಾಕ್ಸಿಗೆ ಹಾಕೀನಿ. ಮತ್ತೊಂದು ತೊಗೊಂಬಂದಾರ. ಸಾಸ್ವೆ ಅದ ಒಂದು ಪ್ಯಾಕೆಟ್ಗ ಇಲ್ಲ ಅದಾವ ಫ್ರೆಂಡ್ಸ್ ನೋಡ್ರಿ. ಇರೋಕಲ್ನ ಮತ್ತೆ ತೊಗೊಂಬಂದಾರ. ಬಾ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಪ್ಯಾಕೆಟ್ ಐತಿ, ಮತ್ತೆ ತೊಗೊಂಬಂದಾರ. ನಾ ಎಷ್ಟು ಹೇಳಿದ್ರೆ ಅಷ್ಟ ತರೋದಿಲ್ಲ. ನಾನು ತರಕ್ಕೆ ಹೇಳಿದ್ದು ಅಕ್ಕಿ ಮತ್ತು ಚೆನ್ನಾಗಿ ಬೇಳೆ, ಇವೆರಡ ಖಾಲಿಯಾಗಿದ್ದು. ಇವೆರಡಷ್ಟ ತೊಗೊಂಬರ್ರಿ ಅಂತಂದ್ರೆ ಅವಲಕ್ಕಿ ಖಾಲಿಯಾಗಿದ್ದು ಬಿಡ್ರಿ, ಅವಲಕ್ಕಿ ತಂದಾರ. ಇದೊಂದು ಹೇಳೋದು ಮರ್ತಿದ್ದೆ. ಇನ್ನೆಲ್ಲ ತೊಗೊಂಬಂದಾರ ನೋಡ್ರಿ. ಹಾಂ, ಅವು ಖರ್ಜೂರ ಒಂದೇ ಬಾಕ್ಸ್ ಇದ್ದು ಬಿಡ್ರಿ, ಇದೇನು ಓಕೆ. ಇವು ಮೂರು ತರಬಾರ್ದಿತ್ತು, ತೊಗೊಂಬಂದಾರ.
ಇನ್ನು ಅಜ್ಜ ಊಟ ಅಂಕರ ಮಾಡಂಗಿಲ್ಲ ಅಂತಂದ್ರೆ, ಒಮ್ಮೆಗೆ ರಾತ್ರಿನ ಮಾಡ್ತೀನಿ ಈಗ ಒಲ್ಲೆ ಅಂತಂದ್ರು. ಓಕೆ, ಈಗ ಚಾರ ಮಾಡಿಕೊಟ್ರಾಯ್ತು ಅಂತೇಳಿ ಚಾ ಮಾಡಲಿನ ಅಜ್ಜ ಅಂತಂದು ಹೇಳಿದೆ. ಮಾಡಂತಂದ್ರು. ಬ್ಲ್ಯಾಕ್ ಟೀ ಮಾಡಿಕೊಟ್ಟಿದ್ದೆ ನಿನ್ನೆ ಬಂದಾಗ ಮತ್ತು ಬೆಳಗ್ಗೆ. ಹಾಲು ತಂದಿರಲಿಲ್ಲ ಅಂತಂದು ಹೇಳಿದ್ನಲ್ಲ, ಸೊ ಹಾಲು ತೊಗೊಂಬರಕ್ಕೆ ಹೇಳಿದೆ ಹಸ್ಬೆಂಡ್ಗೆ. ತೊಗೊಂಬಂದು ಕಾಸಿ ಈಗ ಚಾ ಮಾಡಿಕೊಟ್ಟೆ ನೋಡ್ರಿ. ಅರ್ವಿನ್ಗೂ ಚಾ ಬೇಕಂತ, ಸೊ ಅದಕ್ಕೆ ಸಟ್ಕೊಂಡಿದ್ದ. ನಾನು ಅಜ್ಜನ ಪೂರ್ತಿ ಕಷ್ಟ ಮಾಡೀನಿ ಒಂದು ಕಪ್ ಆಗೋಷ್ಟು. ಸರಿ ಆಯ್ತು, ಮತ್ತು ನಿನಗೂ ಮಾಡ್ತೀನಿ ಅಂತಂದು ಹೇಳಿದಾಗ ಆಗ ಅಜ್ಜಗೆ ಚಾ ತೊಗೊಂಬಂದು ಕೊಟ್ಟ ನೋಡ್ರಿ. ಕೊಡೋಗ ಅಜ್ಜಗೆ ಅಂತಂದ್ರೆ.
ಹಗರ್ಕ ಚಲ್ತಿ ಚಾ.
ನೋಡು. ಎಂಟು ವಾಯ ಬಚ್ಚಣ್ಣಿ ನನಗೆ ಬರೋದಿಲ್ಲ ಅವು.
ಬರಲ್ಲ ತಗೋ.
ಮೀಸೆಲ್ಲ ಅದ್ರಾಗ ಬೀಳ್ತಾವಂತ.
ಎಸ್, ಈಗ ನಾನು ಊಟ ಮಾಡಿಕೊಂಡು ರೆಡಿಯಾಗಿ ಈಗ ನಾನು, ಹಸ್ಬೆಂಡು, ಅಜ್ಜ ಈಗೆಲ್ಲರೂ ಹೊರಗೆ ಹೋದ್ರಾತು ಅಂಥೇಳಿ ಹೊಂಟೇವಿ. ಒಂದು ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಹಸ್ಬೆಂಡ್ದು ವೀಕ್ಲಿ ಆಫ್ ಇರೋದ್ರಿಂದ, ಸೊ ಇವತ್ತು ಬಿಟ್ರೆ ಮತ್ತು ಅವ್ರು ನಮ್ಮ ಕೈ ಸಿಗಂಗಿಲ್ಲ. ಸೊ ಹಾಗಾಗಿ ಅಜ್ಜನೂ ಬರ್ತೀನಂತ ಅಂದರು. ಸೊ ಎಲ್ಲರೂ ಒಂದೇ ಸರ್ತಿ ಹೋಗೋಕ್ಕಾಗಂಗಿಲ್ಲ ಅಂಥೇಳಿ ಅಜ್ಜನ ಫಸ್ಟ್ ಡ್ರಾಪ್ ಮಾಡಿ ಬರ್ತೀನಿ ಅಂತಂದು, ನೆಕ್ಸ್ಟ್ ಈಗ ನನ್ನ ಮತ್ತು ಅರವಿನ ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ, ಅರ್ವಿನ ಇಲ್ಲೇ ಕೆಳಗೆ ಆಟ ಆಡ್ತಿರ್ತೀನಿ ಅಂತಂದು ಹೇಳ್ದ. ಸೊ ನಾವು ಹೋಗಿ ಒಂದು ತಾಸನ 2 ತಾಸು ಆಗತ್ತೆ ಅಂತಂದು ಹೋದ್ವಿ. ಬಟ್ ಹೋದಾರ ನೈಟ್ 8:30 ಆಗಿಬಿಡ್ತು. ಸೊ ತಮ್ಮನೂ, ನಾವು 5 ಗಂಟೆಗೆ ಮನೆ ಬಿಟ್ಟಿದ್ದು. ಸೊ ಒಂದು ತಾಸ್ನಾಗ ತಮ್ಮನೂ ಬಂದ. ಸೊ ನಮ್ಮದು ಹೋದ ಕೆಲಸ ಎಲ್ಲಿ 8:30 ಆದ್ರೂ ನಾವು ಹೋದ ಕೆಲಸ ಆಗಲೇ ಇಲ್ಲ. ಮತ್ತು ಅಜ್ಜಗೆ ಊಟದ ಟೈಮ್ ಆಗೈತಿ. ಮೊದಲೇ ಮಧ್ಯಾಹ್ನದಾಗೂ ಉಂಡಿಲ್ಲ, ಬೆಳಗ್ಗೆನೂ ಉಂಡಿಲ್ಲ. ಒಂದು ಕಪ್ ಚಾ ಮ್ಯಾಗ ಅದಾರ. ಸೊ ಮತ್ತು ಅಜ್ಜನ ಮನೆಗೆ ಕರ್ಕೊಂಡು ಬಂದು ಅಡುಗೆ ಮಾಡಿ ಊಟಕ್ಕೆ ಕೊಟ್ಟು ಮತ್ತೆ ಹೋದ್ರಾಯ್ತು ಅಂಥೇಳಿ 8:30 ಮನೆಗೆ ಬಂದು ನೋಡಿ. ಬರುವಾಗ ಅಲ್ಲೇ ಹಾಗಲಕಾಯಿ ತೊಗೊಂಡ್ವಿ. ಅಜ್ಜಗೆ ಹಾಗಲಕಾಯಿ ಪಲ್ಯ ಬೇಕಾಗಿತ್ತಂತ.
ಸೊ ನಮ್ಮ ಅಜ್ಜ ಮೋಷನ್ ಕ್ಲಿಯರ್ ಆಗಿಲ್ಲ ಅಂತಂದ್ರೆ ಹಾಗಲಕಾಯಿ ಪಲ್ಯನ ಕೇಳೋದು. ಸೊ ಹಾಗಲಕಾಯಿ ತೊಗೊಂಡು ಹಸ್ಬೆಂಡ್ ಬಡಬಡ ಕಟ್ ಮಾಡಿದರು. ನಾನು ರೊಟ್ಟಿ ಮಾಡಿದೆ ಬಿಸಿ ಬಿಸಿ. ನಾನು ರೊಟ್ಟಿ ಮಾಡಿದಾಗ ಈ ಕಡೆ ಹಸ್ಬೆಂಡನು ಹಾಗಲಕಾಯಿ ಪಲ್ಯ ರೆಡಿ ಮಾಡಿದರು. ಸೊ ಈಗ ನೋಡ್ರಿ ಊಟಕ್ಕೆ ಕೊಡಕ್ಕಂತೀನಿ. ಈಗ ಮತ್ತೆ ಊಟಕ್ಕೆ ಕೊಟ್ಟು ಪಟ್ನ ಹೋಗಬೇಕು, ಒಂದು ಕೆಲಸ ಐತಿ, ಹೇಳ್ತೀನಿ ಮುಂದೆ. ಆ್ಯಂಡ್ ಅಜ್ಜ ಊಟ ಕೊಟ್ಕೊಂತ ನಾನು ಊಟ ಮಾಡಿದ್ರತ್ತು. ಈಗ ಬಿಸಿ ರೊಟ್ಟಿ ಅದಾವು, ಮತ್ತು ಬರೋದಾಗ ಆರಿರ್ತಾವೆ, ಎಷ್ಟೊತ್ತಾಗುತ್ತೆ ಏನೋ ಬರಾಕ ಅಂತಂದು ಎರಡು ರೊಟ್ಟಿ ತಿನ್ನಕ್ಕಂತಿದ್ದೆ. ಮತ್ತು ಟೈಮ್ ಆಗೈತಿ ಅಂಥೇಳಿ ಎರಡು ರೊಟ್ಟಿ ಅಷ್ಟು ತಿನ್ಕೊಂಡು ಉಳಿದ್ವಿ ನೋಡ್ರಿ. ಹಸ್ಬೆಂಡು ನಾನು ಹೊಳ್ ಬಂದಿಂದ ಊಟ ಮಾಡ್ತೀನಿ, ಟೈಮ್ ಇಲ್ಲ ಅಂತಂದು. ಸೊ ಅವ್ರು ಹಂಗೆ ಬಂದರು. ಹೊಳ್ ಬಂದಿಂದ 10:30 ಆಯ್ತು ಮನೆಗೆ ಬರುವಾಗ.
ಹಾಕು ಹಾಕು ಹಾಕು.
ನಿಂಬೆಹಣ್ಣು ಹಾಕ್ಲನೇ ಸರ್?
ಹ್ಞೂ, ಬಿಡು, ಸಾಕು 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 ಸಾಕು.
ಈಗ next day morning vlog continue ಮಾಡ್ತಾ ಇರೋದು ನೋಡ್ರಿ. ಇದು ನೈಟ್ 9 ಗಂಟೆಗೆ ಹೋದ್ವಿ. ಸೊ 9 ಗಂಟೆಗೆ ಹೋದ್ರೆ 10:30ಗೆ ಬಂದ್ವಿ. ಬಂದಿಂದ ಹಸ್ಬೆಂಡ್ ಅವರು ಊಟ ಮಾಡಿದ್ರು. ಆ್ಯಂಡ್ ನಾನು ಬರೀ ರೊಟ್ಟಿ ಅಷ್ಟು ತಿಂದು ಹೋಗಿದ್ನಲ್ಲ. ಸೊ ಮತ್ತೆ ಬಂದು ಅನ್ನ ಸಾಂಬಾರು ಊಟ ಉಂಡು ಮಲ್ಕೊಂಡ್ವಿ. ಸೊ ಈಗ ಬೆಳಗ್ಗೆ ಅರವಿಂದ್ ಸ್ಕೂಲಿಗೆ ರೆಡಿ ಮಾಡಿ ಅವನು ನೋಡ್ರಿ ಸ್ಕೂಲಿಗೆ ಹೋದ. ಅಜ್ಜನೂ ಎದ್ದ ಕೂಡಲೇ ರೆಡಿ ಆಗಕ್ಕಂತ ಬಿಟ್ರೆ ಊರಿಗೆ ಹೋಗಕ್ಕ. ನಾನು ಇವತ್ತೊಂದಿನ ಇರು ಅಜ್ಜ ಅಂತಂದ್ರೂ ಇಲ್ಲ, ಊರಿಗೆ ಹೋಗ್ಬೇಕು, ಅಲ್ಲಿ ಊರಾಗ ಕೆಲಸ ಇರ್ತಾವು, ಇಲ್ಲಿದ್ದು ಏನು ಮಾಡೋದ, ಇಲ್ಲ ನಾ ಹೋಗ್ತೀನಿ ಅಂತಂದು ರೆಡಿ ಆಗಕ್ಕಂತ ಬಿಟ್ರ. ಮತ್ತು ಚೀಲ ತಗೊಂಡು ರೆಡಿಯಾಗಿ ನಿಂತ ಬಿಟ್ಟಿದ್ರು. ನಾ ಇರ್ತಾರಣ್ಣ ಅಂತಂದು ನಾ ಮಾಡ್ದೆ. ಮತ್ತು ಪಟ್ಟಂತ ಅರುಣ್ ಸ್ಕೂಲಿಗೆ ಕಳ್ಸಿದ ಗಟಿನ ಫಸ್ಟು ಚಾಕಿಟ್ಟೆ. ಹಸ್ಬೆಂಡ್ಗೆ ಹಾಲು ತೊಗೊಂಬರಕ್ಕೆ ಹೇಳಿದೆ. ಹಾಲು ತೊಗೊಂಬಂದಿಂದ ಈಗ ನೋಡ್ರಿ ಚಾಕ ಹಾಲು ಹಾಕಿಕೊಟ್ಟು ಈಗ ಅಜ್ಜಗ ಬಿಸಿ ಬಿಸಿ ಚಾ ಮಾಡಿ ಕೊಟ್ಟೆ. ಚಾ ಮ್ಯಾಗನ ಇರ್ತಾರೆ, ಮಧ್ಯಾಹ್ನ 11 ಗಂಟೆ ಮಟ್ಟ ಚಾ ಮ್ಯಾಗನ ಇರ್ತಾರೆ. ಮೊದಲಾದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂತಿದ್ರು. ಸೊ ಈಗ ಬಿಟ್ಟ ಬಿಟ್ಟಾರ ನೋಡ್ರಿ, ಬ್ರೇಕ್ಫಾಸ್ಟ್ ಅದು ಮಾಡಂಗಿಲ್ಲ, ನಾಷ್ಟ ಅದು. ಬಿಸ್ಕಿಟ್ ತಿಂದ್ರೆ ಬಿಸ್ಕಿಟೇ ಅದು ಎರಡ, ಇಲ್ಲಾಂತಂದ್ರೆ ಬ್ರೆಡ್. ಸೊ ಇಷ್ಟ ತಿಂದ್ರೆ ತಿಂತಾರೆ, ಅದು ಆಪ್ಷನಲ್ಲು. ಚಾ ಮ್ಯಾಗನ ಇರೋದು ಜಾಸ್ತಿ. ಏಜ್ ಆಗ್ತಾ ಆಗ್ತಾ ಆದಂಗೆಲ್ಲ ಊಟ ಹಂಗೆ ಕ್ರಮೇಣಾಗಿ ಕಡಿಮೆ ಆಗತ್ತೆ ನೋಡ್ರಿ. ಸೊ ಟೈಮು 7 ಗಂಟೆ ಆಗಿತ್ತು, ಹೋಗ್ತೀನಿ ಅಂತಂದು ಹೋದರು. ಸೊ ಇವಾಗ ಇಲ್ಲಿ ಬಿಟ್ರೆ ಅಲ್ಲಿ 11 ಗಂಟೆಗೆ ಹಿಂಗೆ ರೀಚ್ ಆಗ್ತಾರೆ. ನಾನು ರೊಟ್ಟಿ ಮಾಡಕ್ಕಂತಿದ್ದೆ ಹಸ್ಬೆಂಡ್ ಲಂಚ್ಗೆ ಅಂತೇಳಿ. ಸೊ ತಮ್ಮನೇ ಈಗ ಎದ್ದು ಈಗ ನೋಡ್ರಿ ಅಜ್ಜ ಊರಿಗೆ ಹೋಗ್ತಿರೋದ್ರಿಂದ ಎಲ್ಲರೂ ಅಜ್ಜನ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತೊಗೊಳಕ್ಕಂತೀವಿ. ಮನೇಲಿರೋ ಹಿರಿಯರ ಆಶೀರ್ವಾದ ಅಂತೂ ನಮ್ಮಂಥ ಸಣ್ಣವ್ರಿಗೆ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಅವ್ರ ಆಶೀರ್ವಾದನ ನಮ್ಮನ್ನ ಕಾಯುತ್ತಾ ಅಂತಂದು ಹೇಳ್ಬೋದು. ಅವರು ತೋರಿಸಿದ ದಾರಿ ಒಳಗೆ ನಾವು ನಡಿತೀವಿ ಅಂತಂದು ಹೇಳ್ಬೋದು ನಮ್ಮ ಮನೆಯೊಳಗೆ ಇಲ್ಲಿವರೆಗೂ. ಸೊ ನಮ್ಮ ಕಡೆ ಅಂಕರ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಕಡೆ ಹಿಂಗೆ ಹಿರಿಯರ ಬಂತು, ಯಾರೇ ಊರಿಗೆ ಹೋಗುವಾಗ ಬಂತು ಒಬ್ರೊಬ್ರು ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಹೋಗುವಂಥ ಪದ್ಧತಿ ಐತಿ. ಅವ್ರ ಆಶೀರ್ವಾದ ತಗೊಂಡು ಪ್ರಯಾಣ ಸುಗಮವಾಗಿರಲಿ, ಒಟ್ನ ಅವರ ಆಶೀರ್ವಾದ ನಮ್ಮ ಮ್ಯಾಗ ಇರಲಿ ಅನ್ನೋ ಇದಕ್ಕೆ ನಮಸ್ಕಾರ ಮಾಡಿಕೊಂಡು ಹೋಗ್ತಾರ. ನಮ್ಮ ಕಡೆ ಇರುವಂತಹ ಪದ್ಧತಿ ಇದು ಸ್ಪೆಷಲ್ ಆಗಿ ಹೇಳ್ಬೇಕು ಅಂತಂದ್ರೆ. ಸೊ ನೀವೆಲ್ಲರೂ ಹೇಳ್ತೀರಿ, ಈ ಪದ್ಧತಿ ನಮ್ಗೆ ಭಾಳ ಇಷ್ಟ ಅಕ್ಕ ನಿಮ್ಮ ಮನೆಯಲ್ಲಿ ಇರುವಂಥದ್ದು ಅಂತಂದು ನೀವು ಸುಮಾರು ವ್ಯೂವರ್ಸ್ ಎಲ್ಲ ಕಮೆಂಟ್ ಮಾಡಿ ಹೇಳ್ತಿದ್ರಿ. ಸೊ ಈಗ ನೋಡ್ರಿ, ಅಜ್ಜ ಹೊರಟಾರ. ಹಸ್ಬೆಂಡ್ ಹೇಳಕ್ಕಂದಿದ್ದ, ಅಷ್ಟು ಮುಂದೆ ಹೋಗಿ ನಿಂತ್ಕೊಂಡ್ರಲ್ಲ, ಕೈ ಹಿಡ್ಕೊಂಡು ಕರ್ಕೋರಿ, ಸಮೀಪ ನಿಲ್ರಿ ಅಜ್ಜನ ಹತ್ರ ಅಂತಂದು. ಸೊ ಈಗ ಏಜ್ ಆಗೈತಲ್ಲ ಭಾಳ, ಸೊ ಅವ್ರನ್ನ ಕೈ ಹಿಡ್ದನ ಕರ್ಕೊಂಡು ಹೋಗ್ಬೇಕು, ಕೈ ಹಿಡ್ದನ ಕರ್ಕೊಂಡು ಬರಬೇಕು. ಬಟ್ ಆದ್ರೂ ಅಜ್ಜ ಕೇಳಂಗಿಲ್ಲ, ಒಬ್ಬೊಬ್ರು ಅಡ್ಡಾಡ್ತಾರ ನೋಡ್ರಿ. ಬಸ್ ಹತ್ತಿಸಿ ಬಂದ್ವಿ ಅಂತಂದ್ರೆ ಡೈರೆಕ್ಟ್ ಬಾಗಲಕೋಟೆ ಒಳಗನ ಹೋಗಿ ಇಳಿತಾರ. ಸೊ ಅಲ್ಲಿಂದ ಮತ್ತು ಮಾಮನೋ ಅಥವಾ ನಮ್ಮ ಮಾಮನ ಮಗ ರಾಮನನ್ನು ಯಾರು ಒಬ್ರು ಹೋಗಿ ಪಿಕಪ್ ಮಾಡಿಕೊಂಡು ಊರಿಗೆ ಕರ್ಕೊಂಡು ಹೋಗ್ತಾರ. ಏಜ್ ಆಗೈತಿ, ಅಡ್ಡಾಡ್ಬೇಡ್ರಿ ಅಂತಂದು ಹೇಳಿದ್ರು ಕೇಳಂಗಿಲ್ಲ. ಹಿಂಗೇನಾದರೂ ವೆರಿ ಇಂಪಾರ್ಟೆಂಟ್ ಕೆಲಸಗಳು ಬರ್ತವೆ, ಸೊ ಅವಾಗ ಅಡ್ಡಾಡಬೇಕಾಗತ್ತೆ. ಸೊ ಈಗ ನೋಡ್ರಿ, ಅಜ್ಜ ಹೋಗೋ ಟೈಮಿಗೆ ಇಲ್ಲಿ ನಾನು ನಿಂತೀನೋ ಇಲ್ಲ ಅಂತಂದು ಮ್ಯಾಲೆ ನೋಡಿದ್ರು. ಸೊ ಟಾಟಾ ಮಾಡಿದೆ. ಸೊ ಹಸ್ಬೆಂಡ್ ಅಜ್ಜನ ಊರಿಗೆ ಬಸ್ ಹತ್ತಿಸ್ಬಿಟ್ಟು ಅವರು ಡ್ಯೂಟಿಗೆ ಹೋದರು. ಅಜ್ಜ ಹೋಗಿಂದ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಇವತ್ತಿನ ವ್ಲಾಗ್ ಇಷ್ಟೇ ನೋಡ್ರಿ.